ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಗಿಡ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಆ್ಯಕ್ಚುಲಿ ಗೊತ್ತಿರುತ್ತೆ, ಆದರೆ ನಮ್ಮ ಮನೇಲಿ ಬ್ರಹ್ಮಕಮಲ ಬಿಟ್ಟಿದೆ ನೋಡಿ. ಎಷ್ಟು ಒಂದು 35 ಬ್ರಹ್ಮಕಮಲ ಬಿಟ್ಟಿದೆ. ಇದು ಸ್ನೇಕ್ ಪ್ಲ್ಯಾಂಟು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬ್ರಹ್ಮಕಮಲ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಘಮ ಘಮ ಅಂತಿದೆ ಅಂದರೆ ಯಾವ ಸೆಂಟು ಯಾವ ಪರ್ಫ್ಯೂಮೂ ಈ ಥರ ಸ್ಮೆಲ್ಲು ನಾನು ನೋಡಿಲ್ಲ ಅಂದ್ಕೊಳ್ತೀನಿ ನೋಡಿ. ಚಿಕ್ಕ ಪಾಟು ನೋಡಿ, ಎಷ್ಟು ಚಿಕ್ಕ ಪಾಟಲ್ಲಿ ಹಾಕಿರೋದು, ಅಷ್ಟು ಚಿಕ್ಕ ಪಾಟಲ್ಲೇ ಇಷ್ಟೆಲ್ಲ ಬಂದಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲೇನೆ 9 ಅರಳಿದೆ ಇಲ್ಲೇನೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದಕ್ಕೆಲ್ಲ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ನಾವು ಆ್ಯಕ್ಚುಲಿ ಫಸ್ಟ್ನೇ ಸಲನೇ ಹಚ್ಚಿದ್ದೀವಿ, ಮತ್ತೆ ಪದೇ ಪದೇ ಹಚ್ಚಲ್ಲ. ಒಂದೇ ಸಲ ಅರಳಿದಾಗ ಒಂದು ಸಲ ಹಚ್ಚಿರೋದು ಗಿಡದ. ಈಗ ನೋಡಿ ಇಲ್ಲಿ ಮತ್ತೆ ಇಲ್ಲೊಂದೆರಡಿದೆ ನೋಡಿ. ಇದು ಏನು ಗಿಡ ಅಂದರೆ ಅದ್ರ ಜೊತೆಗೇನೆ ಅಮೃತ ಬಳ್ಳಿನೂ ಹಬ್ಬಿಟ್ಟಿದೆ ನೋಡಿ. ಇದು ಈ ಕಡ್ಡಿಗಳು ನೋಡಿ ಇಲ್ಲಿ ಎಷ್ಟೆಷ್ಟು ಉದ್ದ ಬಂದ್ಬಿಟ್ಟಿದೆ. ಅದು ಬ್ರಹ್ಮಕಮಲ, ಅದು ಮತ್ತು ಅಮೃತ ಬಳ್ಳಿ ಎರಡೂ ನೀಟಾಗಿ ಹಬ್ಕೊಬಿಟ್ಟಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಬ್ರಹ್ಮಕಮಲ. Thank you friends.